ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಸೂಪರ್ ಸಂಡೇಗೆ ಸೂಪರ್ ಡೂಪರ್ ಮ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. RCB versus Delhi Capitals ಇವತ್ತು ಡೆಲ್ಲಿಯಲ್ಲಿ ನಡೀತಾ ಇದೆ. ಸೊ ಬೆಂಗಳೂರಿನಲ್ಲಿ KL Rahul finish ಮಾಡಿ ಡೆಲ್ಲಿ ವಿನ್ ಆಗಿದ್ದರು. ಸೊ ಇವತ್ತು RCB shed ತೀರಿಸ್ಕೋತಾರ ಅವರ ಹೋಮ್ ಗ್ರೌಂಡ್ಗೆ ಹೋಗಿ ಅಂತ ನೋಡಬೇಕಾಗಿದೆ ಅಂತ ಹೇಳ್ಬೋದು. ಸೊ ಡೆಲ್ಲಿ ಎರಡರಲ್ಲಿದ್ದರೆ RCB ಮೂರನೇ ಸ್ಥಾನದಲ್ಲಿದೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ಸೊ ಇವತ್ತು ಗೆದ್ದ ತಂಡ ಟಾಪ್ ಆಫ್ the ಟೇಬಲನ್ನು ಪಟ್ಟವನ್ನು ಅಲಂಕರಿಸುತ್ತೆ. ಸೊ ಹಾಗಾಗಿ ಗೆದ್ದ ತಂಡಕ್ಕೆ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ಸಖತ್ ಕಾಂಪಿಟೇಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ತಂಡ ಆಲ್ಮೋಸ್ಟ್ ಒಂದು 6 ಟೀಮ್ಸ್ ಇದೆ. ಸೊ ತುಂಬಾ ಪಾಯಿಂಟ್ಸ್ನಲ್ಲಿ. ಸೊ ಹಾಗಾಗಿ 18-20 ಪಾಯಿಂಟ್ಸ್ ಮಾಡಿಕೊಂಡು ಟಾಪ್ 2ದಲ್ಲಿ ಫಿನಿಶ್ ಮಾಡಿದ್ರೆ ಉತ್ತಮ ಅಂತಲೇ ಹೇಳ್ಬೋದು. ಸೊ ನೋಡೋಣ ಇವತ್ತಿನ ಪಂದ್ಯದಲ್ಲಿ ಏನು ಮಾಡ್ಬೋದು ಅಂತ. ಸೊ ಇವತ್ತಿನ ಪಂದ್ಯದ ಕುರಿತು ಸಣ್ಣದಾಗಿರೋ ಪ್ರಿವ್ಯೂವನ್ನು ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ಪಂದ್ಯವನ್ನು ರೋಚಕವಾಗಿ ಗೆದ್ದ ಬಳಿಕ ಡೆಲ್ಲಿ ಕಡೆಗೆ ನಾವು ಮೂವ್ ಆಗಿದ್ದೇವೆ. ಸೊ ಇವತ್ತಿನ ಎರಡನೇ ಪಂದ್ಯದಲ್ಲಿ RCB versus Delhi ಡೆಲ್ಲಿಯಲ್ಲೇ ಮುಖಾಮುಖಿ ಆಗ್ತಾ ಇದೆ. ಸೊ ಮೊದಲ ಪಂದ್ಯವನ್ನು ಆಗಲೇ ಹೇಳ್ದಾಗೇ ಡೆಲ್ಲಿ ಸಖತ್ತಾಗಿ ವಿನ್ ಆಗಿತ್ತು, ಅದು ನಮ್ಮ ಹೋಮ್ ಗ್ರೌಂಡ್ನಲ್ಲಿ. ಸೊ ಇವತ್ತು ನಾವು ಅವರ ಹೋಮ್ ಗ್ರೌಂಡಲ್ಲಿ ಹೋಗಿ ಅವರನ್ನು ಸೋಲಿಸಿ ಬರಬೇಕು. ಸೊ ಆವಾಗಲೇ ಒಂದು ರಿವೆಂಜ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಪ್ಲೇಯಿಂಗ್ 11 ಬಗ್ಗೆ ಮಾತನಾಡೋದಾದರೆ ಯಾವುದೇ ಚೇಂಜಸ್ಗಳನ್ನು ಮಾಡೋದು ಡೌಟ್ ಅಂತ ಅನಿಸ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಎರಡು ಗೇಮನ್ನು ಇದೇ ಟೀಮ್ನೊಂದಿಗೆ ಗೆದ್ದಿರೋದ್ರಿಂದ ಸೇಮ್ ಟೀಮನ್ನೇ ಆಡಿಸ್ಬೋದು. ಫಿಲ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಒಳ್ಳೆ ಓಪನಿಂಗ್ ಕೊಡ್ತಾ ಇದ್ದಾರೆ. ಸೊ ಅವರೇ ಇರ್ತಾರೆ. ಪಡಿಕ್ಕಲ್ ಇಂಪ್ಯಾಕ್ಟ್ ಆಗಿ ಒನ್ ಡೌನ್ನಲ್ಲಿ ಬರ್ತಾರೆ. ಸೊ ಅವರು ಕೂಡ ಸಖತ್ ಫಾರ್ಮ್ನಲ್ಲಿದ್ದಾರೆ. ಸೊ ಅದಾದ ಬಳಿಕ ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಹಾಗೆಯೇ ಕೃಣಾಲ್ ಪಾಂಡ್ಯ. ಸೊ ಎಕ್ಸ್ಟ್ರಾ ಬ್ಯಾಟಿಂಗ್ ಡೆಪ್ತಲ್ಲಿ ರೊಮಾರಿಯೋ ಶಿಫರ್ಡ್ ಬರ್ತಾರೆ. ಸೊ ಸಖತ್ತಾಗಿರೋ ಬ್ಯಾಟಿಂಗ್ ಡೆಪ್ತ್ ಇದರೊಂದಿಗೆ ಸಿಗತ್ತೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಭುವನೇಶ್ವರ್ ಕುಮಾರ್, ಹೆಜಲ್ವುಡ್ ಹಾಗೆಯೇ ಯಶ್ ದಯಾಳ್ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದು. ಇದು ಒಳ್ಳೆ ಪ್ಲೇಯಿಂಗ್ 11 ಸೆಟ್ಲ್ ಆಗಿದ್ದಾರೆ. ಸೊ ಭುವನೇಶ್ವರ್ ಕುಮಾರ್ ಲಾಸ್ಟ್ ಮ್ಯಾಚಲ್ಲಿ ತುಂಬಾ ರನ್ಸನ್ನು ಕೊಟ್ಟಿದ್ದರು. ಸೊ ಒನ್ ಬ್ಯಾಡ್ ಡೇ ಅಷ್ಟೇ. ಸೊ ಭುವನೇಶ್ವರ್ ಕುಮಾರ್ ಅವರ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ನಮಗೆ ಖಂಡಿತವಾಗ್ಲೂ ಗೊತ್ತಿದೆ. ಸೊ ಇವತ್ತು ಅವರ ಕಮ್ ಬ್ಯಾಕ್ ಆಗಲಿ ಅಂತ ನಾವು ಆಶಿಸೋಣ. ಸೊ ಯಾವ ಥರ ಪ್ಲೇಯರ್ ಅಂತ ನಮಗೂ ಖಂಡಿತ ಗೊತ್ತಿದೆ, ಕಮ್ ಬ್ಯಾಕ್ ಮಾಡೇ ಮಾಡ್ತಾರೆ ಅವರು. ಸೊ ಒನ್ ಹಾಫ್ ಡೇ ಅಷ್ಟೇ ಅವ್ರದ್ದು. ಸೊ ಇನ್ನು ಸುಯಶ್ ಶರ್ಮಾ ಇಂಪ್ಯಾಕ್ಟ್ ಆಗಿ ಬರ್ತಾರೆ. ಅವರು ಕೂಡ ಒಳ್ಳೆ ಫಾರ್ಮ್ನಲ್ಲಿ ಕಾಣಿಸ್ತಾ ಇದ್ದಾರೆ. ಸೊ ಹಾಗಾಗಿ ಒಂದು ಸೆಟಲ್ ಆಗಿರೋ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದು RCB ತಂಡದ್ದು. ಜಾಸ್ತಿ ಏನೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ ಈ ಸೀಸನ್, ಯಾಕಂದರೆ ಇರೋರೇನೇ ಸಖತ್ತಾಗಿರೋ ಫಾರ್ಮ್ನಲ್ಲಿ ಇರೋದ್ರಿಂದ ಜಾಸ್ತಿ ಏನೂ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಡೆಲ್ಲಿ ಕೂಡ ಒಂದು ವಿನ್ನೊಂದಿಗೆ ಬಂದಿದೆ. ಲಕ್ನೋ ವಿರುದ್ಧ ಲಾಸ್ಟ್ ಪಂದ್ಯ ಗೆದ್ದಿದ್ರು. ಸೊ ಇವರ ಪ್ಲೇಯಿಂಗ್ 11 ಬಗ್ಗೆ ಮಾತನಾಡಿದ್ರೆ ಅಭಿಷೇಕ್ ಪೊರೆಲ್ ಜೊತೆ ಕರುಣ್ ನಾಯರ್ ಓಪನಿಂಗ್ ಮಾಡ್ತಾರೆ.
ಡುಪ್ಲೆಸಿ ಫಿಟ್ ಆದರೆ ಪ್ಲೇಯಿಂಗ್ 11ಗೆ ಬರ್ಬೋದು ಅಂತ ಅನಿಸ್ತಿದೆ. ಇಲ್ಲಾಂದರೆ ಪೊರೆಲ್ ಮತ್ತು ಕರುಣ್ ನಾಯರ್ ಓಪನಿಂಗ್ ಮಾಡ್ತಾರೆ. ರಾಹುಲ್ ಒನ್ ಡೌನ್ ಬರ್ತಾರೆ. ಅಕ್ಷರ್ ಪಟೇಲ್, ಟ್ರಿಸ್ಟನ್ ಸ್ಟಬ್ಸ್, ಹಾಗೆಯೇ ಅಶುತೋಷ್ ಶರ್ಮಾ, ವಿಪ್ರಾಜ್ ನಿಗಮ್, ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್. ಹೋದ ಮ್ಯಾಚು ದುಷ್ಮಂತ ಚಮೀರ್ ಅವರು ಇದ್ದರು. ಸೊ ಅವರ ಬದಲು ಬೇರೆ ಒಬ್ಬ ಫಾಸ್ಟ್ ಬೌಲರ್ ಕೂಡ ತರ್ಬೋದು. ಈವನ್ ಮೋಹಿತ್ ಶರ್ಮಾ ಕೂಡ ಬರ್ಬೋದು ಅಂತ ಅನಿಸ್ತಾ ಇದೆ. ಸೊ ಮೂರೇ ಫಾರಿನ್ ಆಪ್ಷನ್ಗೆ ಹೋದರೂ ಹೋಗ್ಬೋದು. ಸೊ ನೋಡೋಣ. ನಟರಾಜನ್ ಅವ್ರಿಗೆ ಇನ್ನೂ ಒಂದು ಕೂಡ ಚಾನ್ಸ್ ಕೊಟ್ಟಿಲ್ಲ. ಸೊ ಹೋಪ್ಫುಲಿ ಇವತ್ತು ಅವ್ರಿಗೆ ಕೊಟ್ಟರು ಕೊಡ್ಬೋದು. ಸೊ ನಟರಾಜನ್ ಅವರು ಇಷ್ಟು ದಿನಗಳ ಕಾಲ ಒಂದು ಪಂದ್ಯ ಕೂಡ ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ. ಸೊ ಇವತ್ತು ಕೊಡ್ತಾರಾ ಅಂತ ನೋಡಬೇಕಾಗಿದೆ. ಇದಾದ ಬಳಿಕ ಮುಖೇಶ್ ಕುಮಾರ್ ಖಂಡಿತವಾಗ್ಲೂ ಇರ್ತಾರೆ. ಸೊ ಬ್ಯಾಟಿಂಗ್ ಆಪ್ಷನ್ ಬೇಕಾದರೆ ಡೋನೋವನ್ ಫೆರೇರಾ ಕೂಡ ಬರ್ಬೋದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇವತ್ತಂತೂ ಒಂದೊಳ್ಳೆ ಮ್ಯಾಚ್ ಬರೋದಕ್ಕಿದೆ ಅಂತಲೇ ಹೇಳ್ಬೋದು ನೈಟು. ಸೊ ಮಿಸ್ ಮಾಡದೆ ನೋಡಿ. ಸೊ RCB Delhi ವಿರುದ್ಧ ಸೇಡನ್ನು ತೀರ್ಸ್ಕೊಳ್ತಾರ ಇಲ್ಲ ಮತ್ತೊಮ್ಮೆ ಮುಗ್ಗರಿಸ್ತಾರ ಅಂತ ನೋಡಬೇಕಾಗಿದೆ. ಸೊ ಇವತ್ತು ಗೆದ್ದ ತಂಡ ಆಗಲೇ ಹೇಳ್ದಾಗೇ ಟಾಪ್ ಆಫ್ the points ಟೇಬಲಲ್ಲಿ ಹೋಗ್ತಾರೆ. ಸೊ ಅಡ್ವಾಂಟೇಜನ್ನು ಸ್ವೀಕರಿಸ್ತಾರೆ ಈ ಸೀಸನಲ್ಲಿ ಮುಂಬರುವ ಪಂದ್ಯಗಳಿಗೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ವಿಡಿಯೋ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.